ಒಳಗೆ ನೀವು ಪಾರ್ಕ್ ನೋಡಿರ್ಬೋದು ಹೆಂಗೆ ಇರ್ತಾವ ಅಂತೇಳಿ, ಬಟ್ ವಿಂಟರ್ನ್ಯಾಗ ಪಾರ್ಕ್ ಹೆಂಗೆ ಆಗಿರ್ತಾವ ಅನ್ನೋದು ತೋರಿಸ್ತೀನಿ ಬರ್ರಿ.
ನೋಡ್ರಿ ಇಲ್ಲಿ ಹೆಂಗೆ ಕಾಪ್ ಟಿಕೆಟ್ ಅನ್ಸಕತ್ತಾರ ವೈಲೇಷನ್ ಮಾಡಿದ್ದಕ್ಕೆ.
ಅದು ಕೆಲವೊಂದು ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋತಾರೋ, ಬಟ್ ಆ ಇಕ್ವಿಪ್ಮೆಂಟ್ ಹೆಂಗಿರ್ತೈತೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಆಮೇಲೆ ಇಲ್ಲಿ ಚಿಲ್ಡ್ರನ್ ಪ್ಲೇ ಏರಿಯಾ ಹೆಂಗಾಗ್ಯಾವ ನೋಡ್ರಿ ಪರಿಸ್ಥಿತಿ ಇದ್ರದ್ದು. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Invincible Kannadiga ಮಾಡುವ ನಮಸ್ಕಾರಗಳು. ಈ ವರ್ಷದ ಮೊದಲನೇ ವಿಂಟರ್ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಬರ್ರಿ ಒಂದು ರೌಂಡ್ ಹೋಗಿ ನೋಡ್ಕೊಂಡ್ ಬರೋಣ. Let see hard working people here in winter. ಯಾವ ರೀತಿ ಸ್ನೋ ಎಲ್ಲ ಕವರ್ ಆಗೈತಿ. ಸೊ ಹಂಗೆ ಮುಂದೆ ಬರ್ರಿ, ತೋರಿಸ್ತೀನಿ ನಿಮ್ಗೆ. ಸಿ ಆ ಕಡೆ ನೋಡ್ಬೋದು ನಿಮಗೆ ಆಲ್ರೆಡಿ ಕ್ಲೀನ್ ಮಾಡಾಕತ್ತಾರೆ. ಯಾಕಂದ್ರೆ ಇಲ್ಲಿ ರೆಗ್ಯುಲರ್ಲಿ ಆಫನ್ ಆಗಿ ಕ್ಲೀನ್ ಮಾಡ್ಕೋತಿರ್ಬೇಕು, ಇಲ್ಲಾಂದ್ರೆ ಭಾಳ ಪ್ರಾಬ್ಲಮ್ ಆಕೈತಿ. ಆಮ್ದು ಏನು ಇಂಪಾರ್ಟೆಂಟ್ ಅಂದ್ರೆ ಸ್ನೋ ಒಳಗೆ ಇದೇನು ಪ ಫುಟ್ಪಾತ್ ಕಾಣ್ಲಿಕ್ಕತ್ತದಲ್ಲ ನಿಮ್ಗೆ, footpath or walkway whatever you call. So ಇದರ ಆಚೆನೆ ಗಾಡಿ ನಿಲ್ಲಿಸ್ಬೇಕು. ಅಕಸ್ಮಾತ್ ಸ್ವಲ್ಪ ಹಿಂದ್ಗಡೆ ಇತ್ತಂದ್ರೆ ಕಾಪ್ ಬಂದು ಟಿಕೆಟ್ ನಿಮ್ಮ ಗಾಡಿಗೆ ಅಂಟಿಸಿ ಹೋಗ್ತಾರೆ. ಸೊ ಈ ಆಲ್ರೆಡಿ ಒಬ್ರದ್ದು ಆಗೈತೆ ಅಲ್ಲಿ, ತೋರಿಸ್ತೀನಿ ನಿಮಗೆ. ಹಂಗೆ ಮುಂದೆ ಬರ್ರಿ. ಇದೆಲ್ಲ ವ್ಯೂಸ್ ನೋಡ್ರಿ, ಎಷ್ಟು ಚಂದ ಕಾಣತೈತೆ ನೋಡ್ರಿ views. See this view, this is so beautiful. ಬರ್ರಿ.
ಸಿ ನೋಡ್ರಿ ಇಲ್ಲಿ ಹೆಂಗೆ ಕಾಪ್ ಟಿಕೆಟ್ ಅನ್ಸಕತ್ತಾರ ವೈಲೇಷನ್ ಮಾಡಿದ್ದಕ್ಕೆ.
ಆಮೇಲೆ ಈ ವಾಕ್ ವಾಕ್ವೇ ತೋರಿಸ್ತೀನಿ ತಡ್ರಿ. ಇದೆಲ್ಲ ಹೆಂಗೆ ಸ್ನೋದಿಂದ ಕವರ್ ಆಗೈತಿ. ಆಮೇಲೆ ಮೇನ್ ಅಂದ್ರೆ ಸ್ನೋ ಇದ್ದಾಗ ರೋಡ್ಸ್ ಎಲ್ಲ ಈ ಥರ ಕವರ್ ಆಗಿರ್ತಾವು. ಅದಕ್ಕೆ ಇಕ್ವಿಪ್ಮೆಂಟ್ ಬರ್ತೈತಿ. ಮನಿ ಎದುರುಗಡೆನೂ ಅದನ್ನು ತೆಗಿಲಿಕ್ಕೆ ಅದು ಕೆಲವೊಂದು ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋತಾರೋ, ಬಟ್ ಆ ಇಕ್ವಿಪ್ಮೆಂಟ್ ಹೆಂಗಿರ್ತೈತೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಬರ್ರಿ ಹಂಗೆ ಬರ್ರಿ. ಸಮ್ಮರ್ ಒಳಗೆ ನೀವು ಪಾರ್ಕ್ ನೋಡಿರ್ಬೋದು ಹೆಂಗೆ ಇರ್ತಾವ ಅಂತೇಳಿ, ಬಟ್ ವಿಂಟರ್ನ್ಯಾಗ ಪಾರ್ಕ್ ಹೆಂಗೆ ಆಗಿರ್ತಾವ ಅನ್ನೋದು ತೋರಿಸ್ತೀನಿ ಬರ್ರಿ. See the beauty, beauty man. ಆಮೇಲೆ ಇಲ್ಲಿ ಚಿಲ್ಡ್ರನ್ ಪ್ಲೇ ಏರಿಯಾ ಹೆಂಗಾಗ್ಯಾವ ನೋಡ್ರಿ ಪರಿಸ್ಥಿತಿ ಇದ್ರದ್ದು. ಓ ಯಾರೋ ಸಣ್ಣ ಹುಡುಗರು ಆಟ ಆಡತ್ತಾರಲ್ಲಿ.
ಸೊ ಕಮಿಂಗ್ ಡೇಸ್ನಾಗ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಇನ್ಸ್ಟಾಗ್ರಾಮಿಗೆ ಹೋಗಿ ಫಾಲೋ ಮಾಡಿರಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಆಮೇಲೆ ಇನ್ಸ್ಟಾಗ್ರಾಮ್ನಾಗ already sixty sixty seven K views ಬಂದವು, ಬಟ್ ಇನ್ನೂ ಯಾರೂ ಫಾಲೋ ಮಾಡಿಲ್ಲ. ದಯವಿಟ್ಟು ಫಾಲೋ ಮಾಡಿರಿ ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you so much. Bye bye.